ಇಂದು ರಾಜ್ಯಾದ್ಯಂತ ಬಿಡುಗಡೆಯಾದ ನೇತ್ರಂ ಚಿತ್ರ ಬಾಗೇಪಲ್ಲಿ ಗೂಳೂರು ರಸ್ತೆಯ ರಾಘವೇಂದ್ರ ಚಿತ್ರಮಂದಿರದ ಮುಂದೆ ಪಟಾಕಿ ಸಿಡಿಸಿ ಯುವಕರಿಂದ ಸಂಭ್ರಮಾಚರಣೆ. ನೇತ್ರದಾನದ ಕುರಿತು ಕನ್ನಡದಲ್ಲಿ ಕೆಲವು ಚಿತ್ರಗಳು ಬಂದಿವೆ. ಈಗ ಆ ಸಾಲಿಗೆ ನೇತ್ರಂ ಎಂಬ ಇನ್ನೊಂದು ಚಿತ್ರವೂ ಸೇರಿದೆ. ಅದೇ ನೇತ್ರಂ. ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಚಿತ್ರವಾಗಿದ್ದು, ಕಣ್ಣುಗಳ ಮಹತ್ವ ಸಾರುವ ಚಿತ್ರವಾಗಿದೆ. ನೇತ್ರಂ ಚಿತ್ರವನ್ನು ಮಕ್ತುಂ ಪಟೇಲ್, ಶೇಖ್ ಸಾಬಿರ್ ಹಬ್ಬು ಮುಂತಾದವರು ನಿರ್ಮಿಸಿದ್ದು, ಬೆಲ್ಲೂರು ಸುರೇಶ್ ಎನ್ನುವವರ ಕತೆ, ಚಿತ್ರಕತೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಚೈತನ್ಯ ರಾಜ ಸಂಗೀತ ಸಂಯೋಜಿಸಿದರೆ, ಪ್ರಸಾದ್ ಮತ್ತು ಗೋಪಾಲ್ ಶ್ಯಾಮ್ ಛಾಯಾಗ್ರಹಣದ ಜವಾಬ್ದಾರಿ ಹೊತ್ತಿದ್ದಾರೆ. ಈ ಚಿತ್ರ ಇಂದು ರಾಜ್ಯಾದ್ಯಂತ ಬಿಡುಗಡೆಯಾಗಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ನಗರದ ರಾಘವೇಂದ್ರ ಚಿತ್ರಮಂದಿರದಲ್ಲೂ ಸಹ ಚಿತ್ರವನ್ನು ಬಿಡುಗಡೆಗೊಳಿಸಲಾಯಿತು. ಅಲ್ಲಿನ ಸ್ಥಳೀಯ ಯುವಕರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
వాళ్ళు పంపించినారు కిరణ్.
ಸೊ ಸಿನಿಮಾ ಚೆನ್ನಾಗಿದೆ ಅಂತ ರಿಪೋರ್ಟ್ ಬರ್ತಾ ಇದೆ ಎಲ್ಲ ಕಡೆನೂ. ಸೊ ಆ ಸಿನಿಮಾ ಚೆನ್ನಾಗಿದೆ ಅಂತ ಇನ್ನೂ ಹೆಚ್ಚಿನ ಕಡೆ ಶೇರ್ ಮಾಡೋದಾಗ್ಲಿ, ಹೇಳೋದಾಗ್ಲಿ, ಸಿನಿಮಾಗೆ ಕಳಿಸೋದಾಗ್ಲಿ ಮಾಡಿದ್ರೆ, ಈ ಸಿನಿಮಾ ಚೆನ್ನಾಗಿದೆ, ಈ ಸಿನಿಮಾ ಚೆನ್ನಾಗಿ ಓಡಲಿ ಅಂತ ಹೆಲ್ಪ್ ಮಾಡೋದವ್ರು ಆಗ್ತೀರಾ. ಸೊ ಆ ಕೆಲಸ ಮಾಡ್ತೀರಾ ತಾನೇ? ಸಿನಿಮಾ ಚೆನ್ನಾಗಿ ಮಾಡಿದ್ದೀನಿ. ಹೀರೋಗಳಿಂದ, ಆ್ಯಕ್ಟ್ರೆಸ್ಗಳಿಂದ ಒಳ್ಳೆ ಆ್ಯಕ್ಟಿಂಗನ್ನು ತೆಗೆಸ್ಕೊಂಡಿದ್ದೀನಿ, ಕ್ವಾಲಿಟಿಯಾಗಿ ತೆಗೆದಿದ್ದೀನಿ. ಸೊ ಸಿನಿಮಾಗೆ ನಿಲ್ಲಿಸ್ಬೇಕಂದ್ರೆ, ಸಿನಿಮಾ ಚೆನ್ನಾಗಿದೆ ಅಂತಂದರೆ ನಿಮ್ಮ ಸಹಕಾರ ಬೇಕು. ಸೊ ನೀವು ಈ ಸಿನಿಮಾನ ಪುಷ್ ಮಾಡಿಕೊಡ್ಬೇಕು. ಖಂಡಿತ ಎಲ್ರಿಗೂ ಶೇರ್ ಮಾಡಿ ಹೇಳಿ. ಸಿನಿಮಾ ಒಂದು ಗೆಲ್ಲಿಸಿದ್ರೆ ಅದೇ ನನಗೆ ಸಂತಸ. ಸಿನಿಮಾ ಮಾಡೋದು ನನ್ನ ಕರ್ತವ್ಯ, ಇನ್ನು ಉಳಿದಿದ್ದು ಗೆಲ್ಲಿಸೋದು ಜನರ ಕರ್ತವ್ಯ. ಸಿನಿಮಾ ಚೆನ್ನಾಗಿದೆ ಅಂತ ನೀವೇ ಹೇಳ್ತಾ ಇದ್ದೀರಾ ಬಾಯ್ ಬಿಟ್ಟು. ಸೊ ಇನ್ ಮೇಲಿನ ಕರ್ತವ್ಯ ನಿಮ್ಮದು. ಸೊ ಆದಷ್ಟು ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿ ಎಲ್ಲ ಜನರಿಗೂ ಥಿಯೇಟರ್ಗೆ ಕರೆಸೋ ಜವಾಬ್ದಾರಿ ಜನರಿಗೆ ಬಿಟ್ಟಿದ್ದು. ಸೊ ಬಾಗೇಪಲ್ಲಿ ಜನತೆ, ಚಿಕ್ಕಬಳ್ಳಾಪುರ ಜನತೆ, ಚಿಂತಾಮಣಿ, ಕೋಲಾರ ಈ ಜನತೆ ಎಲ್ಲ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿ ಆಶೀರ್ವಾದ ಮಾಡಿ ಆ ಸಿನಿಮಾ ಯಶಸ್ಸಿಗೆ ಕಾರಣರಾಗ್ತಾರೆ ಅಂತ ಹೇಳ್ಬಿಟ್ಟು ಆಶಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮುಂದಿನ ದಿನಗಳಲ್ಲಿ ಮತ್ತಷ್ಟು ನಿರೀಕ್ಷೆ ಇದೆ.
ಖಂಡಿತ ಒಂದು ಹಿಸ್ಟಾರಿಕಲ್ ಮೂವಿ ಮಾಡೋ ಆಸೆ ಇದೆ. ಸೊ ಚಾರಿತ್ರಾತ್ಮಕ ಹಿನ್ನೆಲೆ ಇರೋ ಒಂದು ಗುಮ್ಮನಾಯಕನ ಪಾಳ್ಯ, ಈ ಥರ ಈ ಎಲ್ಲ ಸ್ಥಾನ ಬಲವನ್ನು ತೋರು ತೋರಿಸುವಂತಹ ಒಂದು ಮೆಸೇಜ್ ಮೂವಿ ಮಾಡ್ತೀನಿ. ಆ, ಈ ಥರ ಎಲ್ಲ ನಿರೀಕ್ಷೆ ಇದೆ. ಖಂಡಿತ ಸಿನಿಮಾ ಮಾಡ್ತೀನಿ. ಈ ಸಿನಿಮಾವನ್ನು ಸ್ವಲ್ಪ ಹುರಿದುಂಬಿಸಿ, ಇಷ್ಟ ಆಯಿತು ಅಂತೇಳಿ ಸ್ವಲ್ಪ ಪುಷಪ್ ಆಯಿತು ಅಂದರೆ ಆಗ್ತಾ ಇದೆ, ಒಬ್ಬೊಬ್ರು ಹೇಳ್ತಾ ಇದ್ದಾರೆ. ಸೊ ಖಂಡಿತ ಒಂದು ಒಳ್ಳೆ ಹಿಸ್ಟಾರಿಕಲ್ ಮೂವಿ ಮಾಡ್ತೇನೆ, ಶೂರ್.
ఏ ఏమని మాట్లాడాలి చెప్పప్పా, తజమలా భయ్ మాట్లాడేస్తాం పోయి.
ఏయ్
యారా పో ఎవరు రే ఎవరు టుస్ ಯಾವ ರೀ
నీట్
టుస్ పడా రే ಯಾವ
పటాకులే పిలుస్తాను. పాపకి నీకు అంటే పాపకి నీకు
ఆపని అంటే పోరా రే.
పంపించిన కిరణ్.
ಸೊ ಸಿನಿಮಾ ಚೆನ್ನಾಗಿದೆ ಅಂತ ರಿಪೋರ್ಟ್ ಬರ್ತಾ ಇದೆ ಎಲ್ಲ ಕಡೆನೂ. ಸೊ ಆ ಸಿನಿಮಾ ಚೆನ್ನಾಗಿದೆ ಅಂತ ಇನ್ನೂ ಹೆಚ್ಚಿನ ಕಡೆ ಶೇರ್ ಮಾಡೋದಾಗ್ಲಿ, ಹೇಳೋದಾಗ್ಲಿ, ಸಿನಿಮಾಗೆ ಕಳಿಸೋದಾಗ್ಲಿ ಮಾಡಿದ್ರೆ ಈ ಸಿನಿಮಾ ಚೆನ್ನಾಗಿದೆ, ಈ ಸಿನಿಮಾ ಚೆನ್ನಾಗಿ ಓಡಲಿ ಅಂತ ಹೆಲ್ಪ್ ಮಾಡೋದವ್ರ ಆಗ್ತೀರಾ. ಸೊ ಆ ಕೆಲಸ ಮಾಡ್ತೀರಾ ತಾನೇ? ಸಿನಿಮಾ ಚೆನ್ನಾಗಿ ಮಾಡಿದ್ದೀನಿ, ಹೀರೋಗಳಿಂದ ಆ್ಯಕ್ಟ್ರೆಸ್ಗಳಿಂದ ಒಳ್ಳೆ ಆ್ಯಕ್ಟಿಂಗನ್ನು ತೆಗೆಸ್ಕೊಂಡಿದ್ದೀನಿ, ಕ್ವಾಲಿಟಿಯಾಗಿ ತೆಗೆದಿದ್ದೀನಿ. ಸೊ ಸಿನಿಮಾಗೆ ನಿಲ್ಲಿಸ್ಬೇಕಂದ್ರೆ, ಸಿನಿಮಾ ಚೆನ್ನಾಗಿದೆ ಅಂತಂದರೆ ನಿಮ್ಮ ಸಹಕಾರ ಬೇಕು. ಸೊ ನೀವು ಈ ಸಿನಿಮಾನ ಪುಷ್ ಮಾಡ್ಕೊಡ್ಬೇಕು. ಖಂಡಿತ ಎಲ್ರಿಗೂ ಶೇರ್ ಮಾಡಿ ಹೇಳಿ. ಸಿನಿಮಾ ಒಂದು ಗೆಲ್ಲಿಸಿದ್ರೆ ಅದೇ ನನಗೆ ಸಂತಸ. ಸಿನಿಮಾ ಮಾಡೋದು ನನ್ನ ಕರ್ತವ್ಯ, ಇನ್ನು ಉಳಿದಿದ್ದು ಗೆಲ್ಲಿಸೋದು ಜನರ ಕರ್ತವ್ಯ. ಸಿನಿಮಾ ಚೆನ್ನಾಗಿದೆ ಅಂತ ನೀವೇ ಹೇಳ್ತಾ ಇದ್ದೀರಾ ಬಾಯ್ ಬಿಟ್ಟು. ಸೊ ಇನ್ ಮೇಲಿನ ಕರ್ತವ್ಯ ನಿಮ್ದು. ಸೊ ಆದಷ್ಟು ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿ ಎಲ್ಲಾ ಜನರಿಗೂ ಥಿಯೇಟರ್ಗೆ ಕರೆಸೋ ಜವಾಬ್ದಾರಿ ಜನರಿಗೆ ಬಿಟ್ಟಿದ್ದು. ಸೊ ಬಾಗೇಪಲ್ಲಿ ಜನತೆ, ಚಿಕ್ಕಬಳ್ಳಾಪುರ ಜನತೆ, ಚಿಂತಾಮಣಿ, ಕೋಲಾರ ಈ ಜನತೆ ಎಲ್ಲ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿ ಆಶೀರ್ವಾದ ಮಾಡಿ ಆ ಸಿನಿಮಾ ಯಶಸ್ಸಿಗೆ ಕಾರಣರಾಗ್ತಾರೆ ಅಂತ ಹೇಳ್ಬಿಟ್ಟು ಆಶಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮುಂದಿನ ದಿನಗಳಲ್ಲಿ ಮತ್ತಷ್ಟು ನಿರೀಕ್ಷೆ ಇದೆ.
ಖಂಡಿತ ಒಂದು ಹಿಸ್ಟಾರಿಕಲ್ ಮೂವಿ ಮಾಡೋ ಆಸೆ ಇದೆ. ಸೊ ಚಾರಿತ್ರಾತ್ಮಕ ಹಿನ್ನೆಲೆ ಇರೋ ಒಂದು ಗುಮ್ಮನಾಯಕನ ಪಾಳ್ಯ, ಈ ತರ ಈ ಎಲ್ಲ ಸ್ಥಾನ ಬಲವನ್ನು ತೋರು ತೋರಿಸುವಂತಹ ಒಂದು ಮೆಸೇಜ್ ಮೂವಿ ಮಾಡ್ತೀನಿ. ಈ ತರ ಎಲ್ಲ ನಿರೀಕ್ಷೆ ಇದೆ. ಖಂಡಿತ ಸಿನಿಮಾ ಮಾಡ್ತೀನಿ. ಈ ಸಿನಿಮಾವನ್ನ ಸ್ವಲ್ಪ ಹುರಿದುಂಬಿಸಿ ಇಷ್ಟ ಆಯ್ತು ಅಂತೇಳಿ ಸ್ವಲ್ಪ ಪುಷಪ್ ಆಯ್ತು ಅಂದ್ರೆ ಆಗ್ತಾ ಇದೆ, ಒಬ್ಬೊಬ್ರು ಹೇಳ್ತಾ ಇದ್ದಾರೆ. ಸೊ ಖಂಡಿತ ಒಂದು ಒಳ್ಳೆ ಹಿಸ್ಟಾರಿಕಲ್ ಮೂವಿ ಮಾಡ್ತೇನೆ, ಶೂರ್.
ರಿಲೀಸ್ ಆಗಿದೆ, ನೋಡಿದ್ದೀರಾ? ಈ ನಮ್ಮ ಭಾಗದ ಡೈರೆಕ್ಟರ್ ಬಗ್ಗೆ ಏನು ಹೇಳ್ತೀರಾ? ನಟ ನಟಿಯರ ಬಗ್ಗೆ ಏನು ಹೇಳ್ತೀರಾ? ಸ್ಟೋರಿ ಬಗ್ಗೆ ಏನು ಹೇಳ್ತೀರಾ?
ಈಗ ಸಿನಿಮಾ ಬಗ್ಗೆ ನಾವು ಸುಮಾರು ನಾಲ್ಕು ವರ್ಷದಿಂದ ನಿರೀಕ್ಷೆಯಲ್ಲಿದ್ವಿ.
ಇದರಲ್ಲಿ ಎರಡನೇ ಮಾತಿಲ್ಲ, ಬ್ಲಾಕ್ ಬಸ್ಟರ್ ಸಿನಿಮಾನೇ ಇದೆ, ಆಯ್ತಾ? ನಮ್ಮ ಗಡಿನಾಡು ಪ್ರದೇಶದಿಂದ ಒಂದು ಹಳ್ಳಿಯಿಂದ ಒಂದು ಹಳ್ಳಿ ಕಡೆಯಿಂದ ಒಂದು ಸುರೇಶ್ ಅಂತ ಹೇಳ್ಬಿಟ್ಟು, ನಮ್ಮ ಸ್ನೇಹಿತ ಸುರೇಶ್ ಅವರು ಬನ್ನಿ ಇಲ್ಲಿ. ಸುರೇಶ್ ಅಂತ ಹೇಳ್ಬಿಟ್ಟು ಆತನಿಗೆ ಬೇರೆ ಯಾರು ಸಪೋರ್ಟ್ ಇಲ್ಲ, ಹಿನ್ನೆಲೆ ಆಗಲಿ ಏನೇ ಆಗಲಿ ಎಲ್ಲಾನು ಸ್ನೇಹಿತರೆ ಸ್ನೇಹಿತರೆ ಸಪೋರ್ಟ್ ಆಗಿ ಆತನಿಗೆ ಇವತ್ತು ಒಂದು ಸಿನಿಮಾ ಮಾಡಿದ್ದಾನೆ. ಸಿನಿಮಾ ಸೂಪರ್ ಆಗಿ ಬಂದೈತೆ, ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಇವಾಗೆಲ್ಲ ನೋಡಿದ್ದೀರಾ ನೀವು, ಕ್ರೌಡ್ ಎಲ್ಲ ಎಕ್ಸಲೆಂಟ್ ಆಗಿ ಬಂದೈತೆ. ಅದರಲ್ಲಿ ಐಟಮ್ ಸಾಂಗ್ ಆಗ್ಬೋದು, ಡೈರೆಕ್ಷನ್ ಅಂತೂ ಎಕ್ಸಲೆಂಟ್ ಆಗಿ ಬಂದೈತೆ. ಖಂಡಿತವಾಗ್ಲೂ ಅವ್ರು ನೆಕ್ಸ್ಟ್ ಸಿನಿಮಾ ಇದೇ ಥರ ಮಾಡಲಿ, ಇದೇ ಥರ ಬ್ಲಾಕ್ ಬಸ್ಟರ್ ಇನ್ನೂ ವಿಜೃಂಭಣೆಯಿಂದ ಆಚರಿಸ್ಬೇಕಂತ ಹೇಳ್ಬಿಟ್ಟು ನಮ್ಮ ಮನಸ್ಸಲ್ಲಿರೋ ಒಂದು ಕೋರಿಕೆ. ನಮ್ಮ ಹುಡುಗರೇನು ಏನು ಕಷ್ಟಪಟ್ಟಿದ್ದಾರೆ, ಇವರು ಸಪೋರ್ಟ್ ಕೊಟ್ಟಿದ್ದಾರೆ, ಅದೆಲ್ಲ ಸದಾ ಅವ್ರಿಗೆ ಇರಲಿ ಅಂತ ಹೇಳ್ಬಿಟ್ಟು ನಾನು ನಿರ್ಮಾಪಕರಾಗಲಿ, ನಿರ್ದೇಶಕರ ನಿರ್ದೇಶಕರಾದಂಥ ಸುರೇಶ್ ಅವ್ರಿಗಾಗಲಿ ಹಾಗೂ ನಾಯಕ ನಟ ದಕ್ಷ ಮತ್ತು ನಾಯಕ ಧನುಶ್ರೀ ಶೀಲಾ ಅವರು ಕೂಡ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಮುಂದಿನ ಒಳ್ಳೆ ಭವಿಷ್ಯ ಭವಿಷ್ಯದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ನನ್ನ ಒಂದು ಕೋರಿಕೆ ಆಗಿರ್ತದೆ.
ಧನುಶ್ರೀ ಶೀಲಾ ಉದಾಸೀನ್.
ಅದೇ ರೀತಿ ಇನ್ನು ಮುಂದೆ ಕೂಡ ಒಳ್ಳೆ ಒಳ್ಳೆ ಸಿನಿಮಾಗಳು ಮಾಡಬೇಕು, ನಮ್ಮ ಬಾಗೇಪಲ್ಲಿಗೆ ಒಳ್ಳೆ ಕೀರ್ತಿಯನ್ನು ತರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಅನಿಸಿಕೆ ಆಗಿರ್ತದೆ. ಖಂಡಿತವಾಗ್ಲೂ ತರ್ತಾರೆ, ಅವರಲ್ಲಿ ಒಂದು ಛಲ ಇದೆ. ಖಂಡಿತವಾಗ್ಲೂ ನಾನು ನೋಡಿದ್ದೀನಿ ನಾಲ್ಕು ವರ್ಷದಿಂದ ಏನು ಛಲದಿಂದ ಬಂದಿರೋ ಪಾಪ ಏನು ಏರುಪೇರುಗಳು ಎಷ್ಟೋ ಆಯಿತು. ಏರುಪೇರು ಆ ಕೊರೋನಾ ಟೈಮಲ್ಲಂತೂ ಸುಮಾರು ಕಷ್ಟಪಟ್ಟರು ಅವರು. ಕಷ್ಟಪಟ್ಟು ಇವತ್ತು ಮಾಡಿದ್ದಕ್ಕೆ ಅವರಿಗೆ ಪ್ರತಿಫಲ ಸಿಕ್ತು. ಈ ಪ್ರತಿಫಲ ಖಂಡಿತವಾಗ್ಲೂ ನಿಮ್ಗಾಗಿರ್ಬೇಕು, ಸಂತೋಷ. ಈ ಖಂಡಿತವಾಗ್ಲೂ ಬ್ಲಾಕ್ ಬಸ್ಟರ್ ಮೂವಿ ಆಗಿದೆ. ಎಲ್ಲರಿಗೂ, ಎಲ್ಲ ಸಿನಿಮಾ ಮಿತ್ರರಿಗೂ ಮತ್ತು ಅಭಿಮಾನಿಗಳಿಗೂ, ಕನ್ನಡ ಸಿನಿಮಾ ಅಭಿಮಾನಿ ಎಲ್ಲರಿಗೂ ನಾನು ಒಂದು ಮನವಿಯನ್ನು ಮಾಡ್ತೀನಿ. ಚಿಕ್ಕ ಸಿನಿಮಾ ಅಂತ ಹೇಳ್ಬಿಟ್ಟು ಯಾವತ್ತೂ ನೆಗ್ಲೆಕ್ಟ್ ಮಾಡಬೇಡಿ. ಎಲ್ಲರಿಗೂ ಒಂದೇ ಮಾತು ಹೇಳೋದು, ಚಿಕ್ಕ ಸಿನಿಮಾ ಅಂತ ಯಾವತ್ತೂ ನೆಗ್ಲೆಕ್ಟ್ ಮಾಡಬೇಡಿ. ನೋಡಿ, ಖಂಡಿತವಾಗ್ಲೂ ಸಿನಿಮಾ ನೋಡಿ, ಅದರಲ್ಲಿ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ, ನೋಡಿ. ಇಂಥವ್ರನ್ನ ಬೆಳೆಸಿ, ಒಳ್ಳೇದಾಗುತ್ತೆ. ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು. ನಾನು ಯಾರಿಗೇ ಆಗಲಿ ಹೇಳೋದಷ್ಟೇ, ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ನಮ್ಮ ಕನ್ನಡಿಗರು ಬೆಳಿಬೇಕು ಅಷ್ಟೇ. ಫಸ್ಟ್ ಆಫ್ ಆಲ್ ನಾನು ಹೇಳೋದಷ್ಟೇ. ಹಾಂ ನೋಡಿ, ನಿಮ್ಮ ಸಪೋರ್ಟ್ ಸದಾ ಖಂಡಿತವಾಗ್ಲೂ ಇರಬೇಕಂತ ಹೇಳ್ಬಿಟ್ಟು ನಾನು ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.